ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಓಂ ಶಕ್ತಿ ಗುರೂಜಿ ಮಾತಾಡ್ತಿರೋದು. ನಿಮಗೆ ಅಂಜನಗಳು ಯಾವುದ್ಯಾವ್ದು ಬೇಕು ಅಂತಂದರೆ ನಮ್ಮ ಹತ್ರ ಇರುವಂಥ ಅಂಜನಗಳ ಹೆಸರು ಹೇಳ್ತೀನಿ. ಸರ್ವಂಜನ ಅಂತ ಅನ್ನೋದೊಂದಿದೆ, ಬಾಲಾಂಜನ ಅಂತ ಅನ್ನೋದೊಂದಿದೆ, ಈ ಬೋರು ಪಾಯಿಂಟು ಅಂತನ್ನೋದನ್ನು ಹುಡುಕುವಂಥ ಒಂದು ಅಂಜನ ಇದೆ. ನೀರು ನಿಧಿರೋ ಅಂಥ ಜಾಗಗಳು, ಕಳೆದೋಗಿರೋ ಅಂಥ ವ್ಯಕ್ತಿಗಳು, ಕಳೆದೋಗಿರೋ ಅಂಥ ವಸ್ತುಗಳು, ನಿಮಗೇನೇ ನಿಮ್ಮ ಕಡೆಯಿಂದ ಏನಾದ್ರು ಕೈ ತಪ್ಪೋಗಿರೋ ಅಂಥ ಯಾವುದೇ ಒಂದು ವಸ್ತು ಇರ್ಬೋದು, ಅದನ್ನು ನೋಡುವಂಥ ಅಂಥ ಒಂದು ಸರ್ವಂಜನ ಅಂತಂತೇಳಿ ಒಂದಿದೆ. ಅಂಥದ್ದು ನಮ್ಮ ಹತ್ರ ಅಂಜನಗಳಲ್ಲಿ ಬೇರೆ ಬೇರೆ ಥರದ ಅಂಜನಗಳಿದ್ದಾವೆ ನೋಡಿ. ಈಗ ಅಂಜನಗಳಲ್ಲಿ ನಿಮ್ಮ ಹತ್ರ ಬೆಲೆ ಬಾಳುವಂಥ ವಸ್ತು, ದುಡ್ಡು, ನಗ, ನಾಣ್ಯ, ಮನುಷ್ಯ, ನಿಮ್ಮ ಲಕ್ಕಿ ನಂಬರ್ಗಳು ಪ್ರತಿಯೊಂದೂ ಅದನ್ನು ತಿಳ್ಕೊಂಡು ನೋಡೋ ಅಂಥ ಅಂಜನ ನಮ್ಮ ಹತ್ರ ಇದೆ. ಆ ಅಂಜನದಲ್ಲೇ ನಂಬರ್ ಒನ್ ಅಂಜನ ಅಂತಂದರೆ ಸರ್ವಾಂಜನ ಅಂತೇಳಿ. ಏನಾದ್ರು ಬೇಕು ಅಂತಂದರೆ ನಮ್ಮ ನಿಮಗೆ ಅಂಜನ ಏನಾದ್ರು ಬೇಕು ಅಂತಂದರೆ ನಮ್ಮ ಡಿಸ್ಪ್ಲೇಯಲ್ಲಿ ಕಾಣ್ತಿರೋ ಅಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನೀವಾಗೆ ಖುದ್ದಾಗಿ ನೋಡ್ಕೊಬೋದು. ಆ ಥರ ಅಂಜನ ನಮ್ಮ ಹತ್ರ ಇದೆ.